ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ? ಚಾಲೆಂಜ್ ಮೇಲೆ ಚಾಲೆಂಜ್. ಅಬ್ಬಬ್ಬಾ, ಏನಾಯ್ತು ಕತೆ? ಈ ಕಡೆ ಶ್ರೇಷ್ಠ ಕೆಂಡಕಾರಿದ್ದೇಕೆ? ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಅನುಮಾನ ಬಂದಿದ್ದಾಯ್ತು. ಭಾಗ್ಯಗೆ ಇದು ನನ್ನ ಗಂಡಾನೆ ಅನ್ನೋ ಸುಳಿವು ಸಿಕ್ಕೇ ಬಿಡ್ತಾ. ಹಾಗಿದ್ರೆ ಇಲ್ಲಿ ಕುಸ್ಮಾ ಮತ್ತೆ ತಾಂಡವ್ ನಡುವೆ ನಡೆದಂಥ ಆ ಒಂದು ಗುಟ್ಟು ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಹಸೆಮಣೆ ಮೇಲೆ ಇದ್ದಂಥ ಶ್ರೇಷ್ಠ ಕೆಂಡವಾಗಿದ್ದಾಳೆ. Because ಅವಳ ಮದುವೆ ನಿಂತಿದೆ, ಅದಕ್ಕೆ ಕಾರಣ ಕುಸುಮ ಮತ್ತು ಪೂಜಾ. ಹಾಗಾಗಿ ಅವರಿಬ್ಬರನ್ನ ಕೂಡ ಬಿಡುವುದಿಲ್ಲ ಅಂತ ಹೇಳಿ ಚಾಲೆಂಜ್ ಮಾಡಿ ಮತ್ತೆ ನಾನು ಆ ಹುಡುಗನ ಮದುವೆ ಆಗೇ ಆಗ್ತೀನಿ ಅಂತ ಕೂಡ ಭಾಗ್ಯ ಜೊತೆ ಚಾಲೆಂಜ್ ಮಾಡಿದಾಳೆ. ಇದರ ನಡುವೆ ಅವಳು ಬಿಟ್ಕೊಟ್ಟಂತಹ ಸುಳಿವು ಈ ಕಡೆ ಭಾಗ್ಯಗೆ ಸತ್ಯ ಏನು ಅನ್ನೋದು ಅರ್ಥವಾಗುವ ಸಮಯ ಬಂದಿದೆ ಅದರಿಂದಾಗಿ ಅಂತ ಹೇಳ್ಬೋದು. Because ಕುಸುಮ ಮತ್ತೆ ಪೂಜಾ ಬಂದು ಮದುವೆ ನಿಲ್ಸಿದ್ರು ಅಂತ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯ ತಲೆ ಕೆಟ್ಟು ಹೋಯ್ತು. Because ಅಲ್ಲಿ ಬಂದಿರ್ತಕ್ಕಂಥ ಜನ ಹೇಳಿದ್ದು ಹುಡುಗನ ಅಮ್ಮ ಬಂದು ಮದುವೆ ನಿಲ್ಸಿದ್ರು ಅಂತ. ಆದ್ರೆ ಈಗ ಮದುವೆ ನಿಲ್ಸಿರೋದು ಕುಸುಮ ಅತ್ತೆ ಅಂತ ಹೇಳಿದ್ಮೇಲೆ ಹಾಗಿದ್ರೆ ಅದು ನನ್ನ ಗಂಡನ ಅನ್ನೋ ಅನುಮಾನ ಬರುತ್ತೆ. ಹಾಗಾಗಿ ಮನೆಗೆ ಓಡಿ ಬರ್ತಾಳೆ. ಆ ಕಿಟಕಿನ ತೆಗ್ದಿರೋದೆಲ್ಲ ನೋಡಿ, ಓಡೋಗಿರೋದು ನೋಡಿ ಅವಳಿಗೆ ಮತ್ತಷ್ಟು ಶಾಕ್ ಆಗುತ್ತೆ. ಯಾರಾದ್ರೂ ಮತ್ತೊಬ್ರು ಮೂರನೇ ಮದುವೆಗೆ ಇಷ್ಟೆಲ್ಲ ಮಾಡಿ ಹೋಗೋದುಂಟಾ? ಖಂಡಿತ ಇಲ್ಲೇನು ಇದೆ, ಕಾಲ ಉತ್ತರಿಸುತ್ತೆ ಅಂತ ಕೂರೋಕ್ಕಾಗೋದಿಲ್ಲ. ಮತ್ತೊಬ್ರಿಗೋಸ್ಕರ ಮಗನ ಬೈದು ಹೊಡೆದು ಇದನ್ನೆಲ್ಲ ಮಾಡಿದ್ದಾರೆ ಅಂದ್ರೆ ಖಂಡಿತ ಏನೋ ಇದೆ ಅಂತ ಹೇಳಿ ಅದನ್ನ ನಾನೇ ತಿಳ್ಕೊತೀನಿ ಅಂತ ಕೂಡ ಭಾಗ್ಯ ನಿರ್ಧಾರ ಮಾಡ್ತಾಳೆ. ಇದೆಲ್ಲದರ ನಡುವೆ ಅತ್ತ ಕಡೆ ಕುಸುಮ ಅವರು ತಾಂಡವ್ನ ಎಳ್ಕೊಂಡು ಕರ್ಕೊಂಡು ಬಂದು ಬೀದಿಗೆ ನಿಲ್ಸಿದ್ರೆ ಆ ಕಡೆ ತಾಂಡವಂತೂ ಕೆಂಡ ಕಾರ್ತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ ನನಗೆ ಒಂದು ತಿಂಗಳು ಟೈಮ್ ಕೊಡು, ಖಂಡಿತವಾಗ್ಲೂ ನಿನಗೆ ಹೇಗೆ ಇಚ್ಛೆ ಬೇಕು ಆ ರೀತಿ ಭಾಗ್ಯ ಇರ್ತಾಳೆ, ನಿನ್ನ ಕನಸಿನ ಹುಡುಗಿ ಭಾಗ್ಯ ಹಾಕ್ತಾಳೆ, ಜೊತೆಗೆ ಭಾಗ್ಯ ನನ್ನ ಹೆಂಡತಿ ಅಂತ ನೀನೇ ಹೆಮ್ಮೆಯಿಂದ ಎಲ್ಲರ ಮುಂದೆ ಹೇಳ್ಕೊ ಬರೋ ರೀತಿ ಭಾಗ್ಯನ ನಾನು ಬದಲಾಯಿಸ್ತೀನಿ ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ ಕೇಕೆ ಹಾಕಿ ನಗೋಕೆ ಶುರು ಮಾಡ್ತಿದ್ದಾರೆ. ಏನು ಹೇಳ್ದೆ, ಭಾಗ್ಯ ಬದಲಾಗೋದಾ? ಇದೆಲ್ಲ ಮಾತೇ ಇಲ್ಲ. ಭಾಗ್ಯ ಬದಲಾಗೋದು ಗಿದ್ಲಾಗೋದು ಇದು ಯಾವ್ದನ್ನ ಕೂಡ ನಾನು ನಂಬೋದಿಲ್ಲ, ಅದು ಸಾಧ್ಯ ಕೂಡ ಇಲ್ಲ ಅಂತ ತಾಂಡವ್ ಹೇಳ್ತಿದ್ರೆ ಯಾಕೆ ಆಗೋದಿಲ್ಲ, ನಾನು ಆಕೆಯನ್ನ ಬದಲಾಯಿಸ್ತೀನಿ ಅಂತ ಹೇಳ್ತಾರೆ. ಸರಿ ಆಯ್ತು, ಒಂದು ತಿಂಗಳಲ್ವಾ, ನಾನು ಕೂಡ ಟೈಮ್ ಕೊಡ್ತೀನಿ ಅಂತ ತಾಂಡವ್ ಕೂಡ ಒಪ್ಕೋತಾರೆ. ಅದ್ರ ನಡುವೆ ನೀನು ಕೂಡ ಒಪ್ಕೋಬೇಕಮ್ಮ, ಒಂದು ತಿಂಗಳಾದ್ಮೇಲೆ ಭಾಗ್ಯ ನನಗೆ ಹೇಗೆ ಬೇಕು ಹಾಗೆ ಬದಲಾಗಿಲ್ಲ ಅಂದ್ರೆ ನಾನು ನನ್ನ ಪ್ರೀತಿ ಮಾಡಿದ ಶ್ರೇಷ್ಠ ಜೊತೆ ಮದುವೆ ಆಗ್ತೀನಿ, ನೀನೇ ಭಾಗ್ಯಗೆ ಎಲ್ಲ ವಿಷಯ ಹೇಳಿ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಿಸಿ ಕೊಡಬೇಕು ಅಂತ ಹೇಳ್ತಿದ್ದಾಗೆ ಈ ಕಡೆ ಪೂಜಾ ಮತ್ತೆ ಕುಸುಮಾಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಸರಿ ಆಯಿತು, ನೀನು ಒಪ್ಪಿಗೆ ಇದೆ ಅಲ್ವಾ ಈ ಚಾಲೆಂಜ್ಗೆ ಅಂತದ್ದಾಗೆ, ಸರಿ ಆಯಿತು, ನಿನ್ನ ಮೇಲೆ ಪ್ರಮಾಣ ಮಾಡಿ ಹೇಳ್ತಿದ್ದೀನಿ, ನಂಗೆ ಪೂರ್ತಿ ಒಪ್ಪಿಗೆ ಇದೆ, ಈ ಚಾಲೆಂಜ್ಗೆ ನಾನು ಒಪ್ಕೋತೀನಿ, ಆದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅದು ಯಾವುದು ಕೂಡ ನಡೆಯೋದಿಲ್ಲ ಅಂತ ಕೂಡ ತಾಂಡವ್ ಹೇಳ್ತಾರೆ.
ಸರಿ, ನಿನ್ಗೆ ಅದೆಲ್ಲ ಬೇಕಾಗಿಲ್ಲ, ಆದ್ರೆ ನಾನು ಹೇಳ್ದಾಗೆ ನೀನ್ ಕೇಳಬೇಕು, ಒಂದು ಕಂಡೀಷನ್ ಇದೆ ಅಂತ ಹೇಳ್ತಾರೆ ಕುಸುಮ ಅವರು. ಅದಕ್ಕೆ ಏನು ಎಂತು ಅಂತಿದ್ದಾಗೆ ನೀನು ನಾನು ಯಾವಾಗ ಹೇಳ್ತೇನೆ ಯಾವಾಗಲೂ ಕೂಡ ನೀನು ಭಾಗ್ಯ ಜೊತೆ ಇರಬೇಕು ಅಂತ ಕಂಡೀಷನ್ ಆಗ್ತಾರೆ. ಸರಿ ಆಯ್ತು ಅಂತ ಕೂಡ ಒಪ್ಕೋತಾರೆ. ಇಬ್ರು ಕೂಡ ಅವ್ರವ್ರದ್ದೇ ಕಂಡೀಷನ್ ಹೇಳ್ತಾರೆ. ಇಬ್ರು ಕೂಡ ಪರಸ್ಪರ ಕಂಡೀಷನ್ಗೆ ಒಪ್ಕೊಂಡು ಒಂದು ತಿಂಗಳು ಒಳಗಡೆ ಭಾಗ್ಯ ತಾಂಡವ್ಗೆ ಬೇಕಾದಾಗೆ ಬದಲಾಗಬೇಕಾಗಿದೆ. ಈ ಒಂದು ಚಾಲೆಂಜ್ ಇಬ್ಬರ ನಡುವೆ ಏರ್ಪಟ್ಟಿದೆ. ಬಟ್ ಭಾಗ್ಯಗೆ ಇದು ಯಾವ್ದ್ರ ಸುಳಿವು ಕೂಡ ಇಲ್ಲ. ನಂತರ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಕುಸುಮರು ತುಂಬಾನೇ ನೊಂದ್ಕೊಂಡಿದ್ದಾರೆ. ಈ ರೀತಿ ನೊಂದ್ಕೊಂಡ್ರೆ ಖಂಡಿತ ಭಾಗ್ಯ ಅಕ್ಕಂಗೆ ಗೊತ್ತಾಗ್ಬಿಡತ್ತೆ ಅತ್ತೆ, ದಯವಿಟ್ಟು ಈ ರೀತಿ ಇರಬೇಡಿ, ಆಮೇಲೆ ನಾವೇ ಅವಳಿಗೆ ಅನುಮಾನ ಬರೋಕೆ ಅವಕಾಶ ಮಾಡಿಕೊಟ್ಟಾಗೆ ಆಗತ್ತೆ ಅಂತ ಪೂಜಾ ಹೇಳ್ತಿದ್ದಾಳೆ. ನಂತರ ಈ ಕಡೆ ತಾಂಡವ್ನೇ ಕೆಂಡಕಾರಿ ನೋಡ್ತಾ ಇದ್ದಾರೆ. ಈ ಕಡೆ ಕುಸುಮ ಅವರು, ಈ ಕಡೆ ತಾಂಡವಂತೂ ಏನಮ್ಮ ನನ್ನನ್ನು ಯಾಕೆ ನೋಡ್ತಾ ಇದ್ಯಾ, ಚಾಲೆಂಜ್ ಅನ್ನೋದು ನೆನಪಿರ್ಲಿ ನಿನಗೆ, ಪಾಪ ಇವತ್ತು ಈ ರೀತಿ ಇದೆಯಾ ಅಲ್ವಾ, ನಿನ್ನ ಜೀವನ ಪರ್ಯಂತ ಇದೇ ರೀತಿ ಇರಬೇಕಾಗುತ್ತೆ, ಯಾಕಂದ್ರೆ ಹಾಕಿದ್ಯಾ ಅಲ್ವಾ ಒಂದು ತಿಂಗಳು ಚಾಲೆಂಜ್ನ, ಆ ಒಂದು ತಿಂಗಳು ಚಾಲೆಂಜಲ್ಲಿ ಖಂಡಿತ ಭಾಗ್ಯ ಗೆಲ್ಲಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಯಾವಾಗಲೂ ಕೂಡ ಇದೇ ರೀತಿ ಆಗತ್ತೆ, ಅದಕ್ಕೆ ನೀನು ಪ್ರಿಪೇರ್ ಆಗಿರು ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಒಳಗಡೆ ಹೋಗ್ತಿದ್ದಾಗೆ ಆ ಕಡೆ ಭಾಗ್ಯ ಕೂಡ ಸತ್ಯವನ್ನ ತಿಳಿದುಕೋಬೇಕು ಅಂತ ಬರ್ತಿರ್ತಾರೆ. ಇಲ್ಲಿ ಮೂವರ ಮುಖಾಮುಖಿ ಆಗ್ತದೆ. ಜೊತೆಗೆ ಇಬ್ಬರು ಕೂಡ ಎದುರು ಬದ್ರಾಗ್ತಿದ್ದಾರೆ, ತಾಂಡವ್, ಭಾಗ್ಯ ಹಾಗೆ ಕುಸುಮ, ಪೂಜೆ ಎಲ್ಲರೂ ಕೂಡ. ಈ ಕಡೆ ಎಲ್ಲಿ ಹೋಗಿದ್ರೆ ಅತ್ತ ನೀವು? ಶ್ರೇಷ್ಠ ಮದ್ವೆನ ನಿಲ್ಸಿದ್ದು ನೀವೇನಾ? ಈ ಪೂಜಾ ನೀನ್ ಯಾಕೆ ಅವಳ ಮದ್ವೆ ನಿಲ್ಲಿಸ್ಬೇಕಾಗಿತ್ತು? ನಿನಗೇನಿತ್ತು ಆ ಜಾಗದಿಂದ ಅಲ್ಲಿ ಹೋಗಿ ಮದ್ವೆ ನಿಲ್ಲಿಸುವಷ್ಟು ಅಂತ ನೇರ ನೇರವಾಗಿ ಪ್ರಶ್ನೆ ಮಾಡ್ತಿದ್ದಾರೆ ಭಾಗ್ಯ. ಜೊತೆಗೆ ತಾಂಡವ್ನು ಪ್ರಶ್ನೆ ಮಾಡ್ತಿದ್ರೆ ನನ್ನನ್ನೇನ್ ಕೇಳ್ತಾ ಇದೀಯಾ, ಕೇಳು ಇವರಿಬ್ರನ್ನ, ಇವ್ರು ತಾನೇ ಮದ್ವೆ ನಿಲ್ಸಿದ್ದು, ನನ್ನನ್ನು ಕೇಳಿದ್ರೆ ಏನ್ ಪ್ರಯೋಜನ ಅಂತ ಏನ್ ರಾಜಾರೋಷವಾಗಿ ಬಿಂದಾಸಾಗಿ ಮಾತಾಡ್ತಿದ್ದಾರೆ ತಾಂಡವ್. ಭಯ ಅಂತಕ್ಕಂಥದ್ದು ಇಲ್ವೇ ಇಲ್ಲ. ಇನ್ನೇನು ಅಮ್ಮಂಗೆ ಗೊತ್ತಿರ್ಲಿಲ್ಲ ಅನ್ನೋ ಭಯ ಆಗ್ತಿತ್ತು, ಬಟ್ ಅಮ್ಮಂಗೆ ಗೊತ್ತಾದ್ಮೇಲೆ ಇನ್ನೇನಿದೆ ಭಯ, ಒಬ್ರಿಗೆ ಗೊತ್ತಾಗೋ ತನಕ ಅಷ್ಟೇ ಭಯ, ತದನಂತರ ಯಾವುದೇ ರೀತಿ ಭಯ ಇರೋದಿಲ್ಲ. ಅದು ತಾಂಡವಿಂದ ನಿಜವಾಗ್ಲೂ ಕೂಡ ಗೊತ್ತಾಗ್ತದೆ. ಅದರ ನಡುವೆ ಈ ಕಡೆ ಕುಸುಮ ಅವರಂತೂ ನೀನೇ ಹೇಳ್ತಿದ್ಯಲ್ಲ ಭಾಗ್ಯ, ಹೆಣ್ಮಗ್ಳು ಬದುಕು ಹಾಳಾಗುತ್ತೆ ಅಂತ, ಅದಕ್ಕೆ ಹೇಗೆ ಸಹಿಸ್ಕೊಂಡಿರೋಕ್ಕಾಗತ್ತೆ, ಅದು ಯಾವ್ದನ್ನು ಕೂಡ ಸಹಿಸ್ಕೊಂಡಿರೋಕ್ಕಾಗ್ಲಿಲ್ಲ, ಅದಕ್ಕೋಸ್ಕರ ಹೋಗಿ ಮದ್ವೆ ನಿಲ್ಸಿದ್ವಿ ಅಂತ ಹೇಳ್ತಾರೆ. ಹೌದಾ, ಅದಕ್ಕೋಸ್ಕರ ಹೋಗಿ ಮದ್ವೆ ನಿಲ್ಸಿದ್ರಿ ಅಂದ್ರೆ ಆ ಹುಡ್ಗ ಯಾರು ಅಂತ ಕೂಡ ಗೊತ್ತಿರ್ಬೇಕಲ್ವಾ ನಿಮ್ಗೆ? ಆ ಹುಡ್ಗ ಯಾರು ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ಮುಖ ಮುಖ ನೋಡ್ಕೋತಿದ್ದಾರೆ ಪೂಜಾ ಮತ್ತೆ ಕುಸುಮ ಇಬ್ರು ಕೂಡ. ಈ ಕಡೆ ತಾಂಡವಂತೂ ಹೇಳಿ ಕೇಳ್ತಿದ್ದಾಳಲ್ಲ ಹುಡ್ಗ ಯಾರು ಅಂತ ಅಂತ ಹೇಳಿ ಪೇಚಿಗೆ ಸಿಕ್ಸ್ ಹಾಕಿಸ್ತಿದ್ದಾರೆ ಅಂತ ಹೇಳ್ಬೋದು. ಆತ ಕಡೆ ಶ್ರೇಷ್ಠ ಅಂತೂ ಕಪಾಳಕ್ಕೆ ಬಾರಿಸೋದನ್ನ ನೆನಪು ಮಾಡ್ಕೊಂಡು ಹುಚ್ಚಿ ತರ ಆಡ್ತಿದ್ರೆ ಅಪ್ಪ ಅಮ್ಮ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ ಯಾಕೆ ಬಂದ್ರಿ ನೀವು, ನಿಮ್ಮ ಪಾಲಿಗೆ ನಾನು ಸತ್ತೋದೆ ಅಂತ ಹೇಳಿದ್ರಲ್ವಾ, ಮತ್ತ್ಯಾಕೆ ಬಂದ್ರಿ ಅಂತಿದ್ದಾಗೆ ಏನೇ ಅಪ್ಪ ಮಕ್ಕಳು ಸಂಬಂಧ ಹೊರಟೋಗ್ಬಿಡತ್ತಾ, ನಾವ್ ನಿಮ್ಮ ಅಪ್ಪ ಅಮ್ಮ ಅಂತ ಹೇಳ್ತಿದ್ರೆ ನೀವೇ ತಾನೇ ಹೇಳಿದ್ದು ನನ್ನ ಜೊತೆ ಸಂಬಂಧ ಇಲ್ಲ ಅಂತ, ಮತ್ತ್ಯಾಕೆ ಬಂದ್ರಿ ಅಂದಾಗ ಯಾಕೆ ಯಾಕೆ ನಿನಗೆ ಈ ದುರ್ಬುದ್ಧಿ? ಪಾಪ ಭಾಗ್ಯ ಎಂತ ಒಳ್ಳೆ ಹುಡುಗಿ, ಅವಳಿಗೆ ಮೋಸ ಮಾಡೋಕೆ ಹೇಗೆ ಮನ್ಸು ಬಂತು ನಿನಗೆ? ಪಾಪ ಅವಳ ಜೀವನ ಯಾಕೆ ಹಾಳು ಮಾಡ್ತಿದ್ಯಾ? ಈ ರೀತಿ ಹಾಳು ಮಾಡೋದು ತಪ್ಪಲ್ವಾ? ನೀನು ಅಪ್ಪನಿಗೆ ಹಿಂದಕ್ಕೆ ತಿರುಗಿ ಹೋಗ್ಬಿಟ್ಟೆ, ಮುಖ ಕೂಡ ನೋಡ್ಲಿಲ್ಲ. ಆದ್ರೆ ಭಾಗ್ಯ ನಿಮ್ಮಪ್ಪನ ಸ್ವಂತ ತಂದೆಗಿಂತ ಹೆಚ್ಚಾಗಿ ಆರೈಕೆ ಮಾಡಿ ನೋಡ್ಕೊಂಡ್ಲು ಅಂತ ಒಳ್ಳೆ ಹುಡುಗಿಗೆ ಯಾಕಮ್ಮ ತೊಂದರೆ ಮಾಡ್ತಿದ್ಯಾ ಅಂತಿದ್ರೆ, ನನಗೂ ಕೂಡ ಸಾಕಾಗೋಗಿದೆ, ಸುಮ್ಮನೆ ಇದ್ದು ಬಿಡಿ ಅಂತ ಹೇಳ್ತಿರ್ಬೇಕಿದ್ರೆ ಓನರ್ ಅಜ್ಜಿ ಕೂಡ ಬರ್ತಾರೆ. ಏನು ಆ ಭಾಗ್ಯ ಜೀವನ ಹಾಳು ಮಾಡೋಕೆ ಹೋಗಿದ್ಯಾ ಅಂತ ಓನರ್ ಅಜ್ಜಿ ಕೂಡ ಹೇಳ್ತಿದ್ದಾಗೆ ಶ್ರೇಷ್ಠಗೆ ಶಾಕ್ ಆಗುತ್ತೆ, ಇವ್ರಿಗೆ ಹೇಗೆ ಗೊತ್ತಾಯ್ತು ಅಂತ. ನಿಮ್ಮ ಅಮ್ಮನೇ ಎಲ್ಲ ಕೂಡ ಹೇಳಿದ್ರು ಅಂತದ್ದಾಗೆ ಈ ಕಡೆ ಏನಮ್ಮ ಎಲ್ರಿಗೂ ಹೋಗಿ ಸಾರ್ಕೊಂಡು ಬಂದ್ಬಿಡು, ನಿನ್ನ ಮಗಳು ಕೆಟ್ಟವಳು ಅಂತ ಎಲ್ರಿಗೂ ಪ್ರಚಾರ ಮಾಡಬೇಕು ಅನ್ಕೊಂಡ್ಬಿಟ್ಟಿದ್ಯಾ ಅಲ್ವಾ ಅಂತ ಶ್ರೇಷ್ಠ ಕೆಂಡ ಕಾರ್ತಿದ್ದಾರೆ. ನೋಡು ಶ್ರೇಷ್ಠ, ದಯವಿಟ್ಟು ಅರ್ಥ ಮಾಡ್ಕೊ, ಇನ್ನೊಬ್ರು ಬದುಕನ್ನ ಹಾಳು ಮಾಡಬೇಡ. ಈಗಲೂ ಕೂಡ ನಿನಗೆ ತಿದ್ಕೊಳ್ಳೋ ಅವಕಾಶ ಸಿಕ್ಕಿದೆ, ಈಗಲೂ ಕೂಡ ತಿದ್ಕೊಂಡು ಒಳ್ಳೆ ದಾರಿಲಿ ಹೋಗು ಅಂತ ಅಜ್ಜಿ ಬುದ್ಧಿ ಹೇಳ್ತಿದ್ರೆ, ನೀವ್ಯಾರು ನನಗೆ ಹೇಳೋದಕ್ಕೆ ಕೇಳೋದಕ್ಕೆ? ನಾನು ಯಾರಿಗೂ ಕೂಡ ಎದುರುವುದಿಲ್ಲ, ನನ್ಗೆ ಏನು ಬೇಕು ಅದನ್ನೇ ಮಾಡೋದು, ನನಗೆ ಸರಿ ಅನ್ಸದ್ಮೇಲೆ ಅದು ಸರಿನೇ, ನನ್ಗೆ ಏನು ಬೇಕು ಅದನ್ನೇ ಮಾಡ್ತೀನಿ ಅಂತ ಹೇಳಿ ಅಲ್ಲೇ ಇರೋ ವೇಸ್ನ ತಗೊಂಡು ಹೊಡ್ದಾಕ್ಬಿಡ್ತಾಳೆ. ಇಂಥವ್ಳಿಗೆ ಬುದ್ಧಿ ಹೇಳಿ ಏನು ಪ್ರಯೋಜನ ಇಲ್ಲ ಅಂತ ಅನ್ಕೊಂಡಿದ್ದೆ. ಅಜ್ಜಿನೂ ಹೋಗ್ತಾರೆ, ಅಪ್ಪ ಅಮ್ಮನ ಕೂಡ ಹೋಗ್ಬಿಡ್ತಾರೆ. ತದನಂತರ ಅತ್ತ ಕಡೆ ತಾಂಡವ್ನ ಪ್ರಶ್ನೆ ಮಾಡ್ತಿದ್ದಾಳೆ ಭಾಗ್ಯ, because ಇವ್ರ ಹತ್ರ ಉತ್ತರ ಕೇಳ್ಕೊಂಡು ನಾನು ಹೋಗ್ತೀನಿ, ನಾನು ಯಾಕೆ ಇಲ್ಲಿ ಇರಬೇಕು ಅಂತ ಅನ್ಕೋತಿದ್ದಾಗೆ ಎಲ್ಲಿಗೆ ಹೋಗ್ತಿದ್ರಾ ನೀವು ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ನೀನು ಯಾರು ಕೇಳೋದಕ್ಕೆ ನನ್ನ ಅಂತಿದ್ದಾರೆ. ಹೇಳಲೇಬೇಕಾಗತ್ತೆ, ನೀವು ಮಗನ ಹೊಡೆದು ಬೈದು ಮೂರನೇ ವ್ಯಕ್ತಿಗೋಸ್ಕರ ಅವಳ ಮದ್ವೆಗೋಸ್ಕರ ಕಿಟಕಿನ ಬಿಚ್ಚಿಟ್ಟು ಹೋಗ್ತೀನಿ ಅಂದ್ರೆ ಏನ್ ಅರ್ಥ? ನನ್ಗೆ ಉತ್ತರ ಕೊಡಲೇಬೇಕು ನನ್ನ ಪ್ರಶ್ನೆಗೆ ಅಂತ ಭಾಗ್ಯ ಕೇಳಿದಾಗ ಏನು ಕ್ವೆಶನ್ ಆನ್ಸರ್ಸ್ ಅಂತ ಅನ್ಕೊಂಡಿದ್ಯಾ? ನಿನ್ನ ಪ್ರಶ್ನೆಗೆಲ್ಲ ಉತ್ತರ ಕೊಡೋ ಕರ್ಮ ನನಗೆ ಬಂದಿಲ್ಲ, ನಾನು ಕೊಡೋದು ಕೂಡ ಇಲ್ಲ ಅಂತ ಹೇಳಿ ಹೋಗ್ತಿದ್ರೆ ಧರ್ಮ ಅಂಕಲ್ ಬಂದಿದ್ದೆ, ಏನಪ್ಪ ಅವಳಿಗೆ ಅಧಿಕಾರ ಇದೆ, ಅವಳು ನಿನ್ನ ಹೆಂಡತಿ, ಎಲ್ಲ ರೀತಿ ರೈಟ್ಸ್ ಇದೆ ಅಂದಾಗ ಹೌದು ಹೌದು, ಒಂದಿನ ನನ್ನ ಕುತ್ತಿಗೆ ಮೇಲೆ ಕತ್ತಿ ಹಿಡಿದ್ರು ಕೂಡ ನಿಮ್ಮ ಸೊಸೆನೇ ಸರಿ ಅಂತ ಹೇಳ್ತೀರಾ ನೀವು, ಅಂಥವ್ರು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತಿದ್ದಾರೆ. ಏ ನೋಡೇ ಭಾಗ್ಯ, ನಿನ್ನ ಪ್ರಶ್ನೆಗೆಲ್ಲ ಉತ್ತರ ಕೊಡೋ ಕರ್ಮ ನನಗಂತೂ ಬಂದಿಲ್ಲ, ನನ್ಗೆ ಏನು ಮಾಡಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನಿನ್ನ ಆ ಕೆಲಸ ಮಾಡಿರೋದು ನಿಮ್ಮ ಅತ್ತೆ ಮತ್ತೆ ನಿನ್ನ ತಂಗಿ, ಅವ್ರನ್ನ ವಿಚಾರಿಸ್ಕೊಂಡು ಏನು ಬೇಕಿದ್ರು ಮಾಡ್ಕೋ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಹಾಗಿದ್ರೆ ಖಂಡಿತ ಇಲ್ಲಿ ಭಾಗ್ಯಗೆ ಸತ್ಯ ಗೊತ್ತಾಗೋದಿಲ್ಲ, ಆದರೆ ಭಾಗ್ಯನ ತಾಂಡವ್ ಬೇಕಾದಾಗೆ ಬದಲಾಯಿಸೋಕೆ ಮುಂದಾಗ್ತಿದ್ದಾರೆ. ಅದರಿಂದ ನಾರು ಅನುಮಾನ ಬರುತ್ತಾ ಭಾಗ್ಯಗೆ? ಏನಾಗುತ್ತೆ ಮುಂದಿನ ವೀಕ್ಷಕ.